ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಹಳ್ಳಿ ಕಡೆ ಸೈಡ್ ಮಾಡುವಂಥ ಒಟ್ಟೆಮೆಣ್ಸಿನ್ಕಾಯಿ ಪಲ್ಯ, ಸಿಂಪಲ್ಲಾಗಿ ಹೆಲ್ದಿಯಾಗಿರುವಂಥ ಒಟ್ಟೆಮೆಣ್ಸಿನ್ಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ಒಟ್ಟೆಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ಹೆಚ್ಚಿ ನಾಲ್ಕು ಹೋಳು ಮಾಡ್ಕೊತಿದ್ದೀವಿ. ಅದಕ್ಕೆ 2 ಚಮಚ ಶೇಂಗಾ ಕಾಳು ಬೆಚ್ಚ ಮಾಡ್ಕೊಳೋಣ. ಸ್ವಲ್ಪ ಹುರ್ಕೊಂಡಿಟ್ಕೊಂಡು ಈ ಥರ ಕೆಂಪುರಿ ಇದ್ರ ಬರೋ ಮಟ್ಟ ಇದು ಮಾಡ್ಕೋಬೇಕು ಶೇಂಗಾ ಕಾಳು. ಅವನ್ನೆಲ್ಲ ತಕ್ಕಂಡು ಸಿಪ್ಪೆ ತಕ್ಕಂಡು ಇಟ್ಕೋಬೇಕು. ಆಮೇಲೆ ಕುಶಣಿ ಕಾಳು 2 ಚಮಚ ಹಾಕ್ಕೋಬೇಕು. ಕ್ಲೀನಾಗಿ ಅವನ್ನು ಬೆಚ್ಚ ಮಾಡಿ ತಕ್ಕಂಡು ಇಟ್ಕೋಬೇಕು. ಸ್ವಲ್ಪ ಬೆಚ್ಚಗಾದರೆ ಸಾಕು ಕುಶಣಿ ಕಾಳು. ಗುರಾಳ್ ಕಾಳು ಅಂತಾರೆ ನಮ್ಮ ಕಡೆ, ಕುಶಣಿ ಕಾಳು ಅಂತಾರೆ, ಎರಡು ಅಂತಾರೆ. ನೋಡಿರಿ, ನಿಮ್ಮ ಕಡೆ ಯಾವ್ದು ಅಂತಾರೆ ಅಂತ ಕಮೆಂಟ್ ಮಾಡಿರಿ. ಇವನ್ನೆಲ್ಲ ಬೆಚ್ಚ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಬೇಕಾಕತಿ ಅಂತ ನೋಡಿರಿ. ಅದಕ್ಕೆ ನೀರುಳ್ಳಿ, ಶೇಂಗಾ ಕಾಳು ಸಿಪ್ಪೆ ಬಿಟ್ಟಿದೆ, ಟೊಮೊಟೊ ಹಣ್ಣು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಕುಶಣಿ ಕಾಳು ಹುರಿದಿಟ್ಕೊಂಡಿರೋದು. ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಬಿಟ್ಕೋಬೇಕು ಸಣ್ಣಕ್ಕೆ ಕ್ಲೀನಾಗೆಲ್ಲ ರುಬ್ಬಿಟ್ಕೊಂಡು ಎಲ್ಲ ನೋಡಿರಿ, ಈ ಥರ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ನಾನು. ಈ ಥರ ಎಲ್ಲ ಬಿಡಿಸಿಟ್ಕೊಂಡು ಆದಮೇಲೆ ಅದು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನೊಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ನೀರುಳ್ಳಿ ಹಾಕ್ಕೊಳ್ಳೋಣ. ಒಂದು ಇಡೀ ನೀರುಳ್ಳಿನೇ ಹೆಚ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡ್ರು ಒಂದು ಸ್ವಲ್ಪ ಅರ್ಶಿನ ಪುಡಿ, ಅದಕ್ಕೆ ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ ನಾನು. ಸಾಂಬಾರು ಪುಡಿನೂ ಹಾಕ್ಬೋದು, ಇಲ್ಲಾಂದರೆ ಕೊತ್ತಂಬರಿ ಪುಡಿನೂ ಹಾಕ್ಬೋದು. ನಾನು ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ ಒಂದು ಚಮಚ. ಅದನ್ನ ಕ್ಲೀನಾಗೆಲ್ಲ ಇದನ್ನ ಮಾಡ್ಕೊಂಡು ಕಲಸ್ಕೊಂಡು ಒಟ್ಟೆಮೆಣ್ಸಿನ್ಕಾಯಿ ತುಂಬಬೇಕು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಳ್ಳಿ ಕಡೆ ಸೈಡೆಲ್ಲ ಹಿಂಗೆ ಮಾಡೋದು. ಎಣ್ಣೆ ಏನು ಒಗ್ಗರಣೆಗೇನು ಹಾಕಲ್ಲ, ಡೈರೆಕ್ಟಾಗಿ ಇದ್ರಾಗೆ ಹಾಕಿ ಕ್ಲೀನಾಗಿ ಕಲಸಿ ಅದ್ರಾಗ ತುಂಬಿ ಹಂಗೆ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಡ್ತಾರೆ. ಆ ಥರನೇ ನಾನು ಮಾಡ್ತಿರೋದು ಇವಾಗ. ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟ್ ಮಾಡ್ತಾರೆ, ನಾವು ಒಂಥರ ಮಾಡ್ತಾಯಿದ್ದೀವಿ ನೋಡಿರಿ. ಈ ಥರ ಎಲ್ಲ ಕ್ಲೀನಾಗಿ ಕಲಿಸ್ಕೊಂಡು ಇದು ಮಾಡ್ಕೋಬೇಕು. ಒಂದು ಪಾತ್ರೆಲಿ ಇಟ್ಕೊಂಡು ಹಾಗೆ ತುಂಬಿ ತುಂಬಿ ಅದರಲ್ಲೇ ಪಾತ್ರೆಯಲ್ಲೇ ಹಾಕ್ಬಿಡೋಣ ರೀ. ಈ ಥರ ಅದರೊಳಗೆಲ್ಲ ತುಂಬಿ ಮಸಾಲೆ ಎಲ್ಲ ಅದ್ರಾಗೆಲ್ಲ ಬಿಟ್ಕೋಬೇಕಲ್ಲ ಕ್ಲೀನಾಗಿ, ಹಂಗಾಗಿ ಕ್ಲೀನಾಗಿ ತುಂಬಿರಿ.
ಕ್ಲೀನಾಗಿ ಒಂದೊಂದೇ ಒಂದೊಂದೇ ತುಂಬಿ. ಟೊಮಟೆ ಹಣ್ಣು ಬೇಡ ನಮಗೆ ಮಿಕ್ಸಿಗೆ ಹಾಕೋದು ಅಂದರೆ ಸಣ್ಣಗೆ ಹೆಚ್ಕೊಂಡು ಅದ್ರಾಗ ನೀರುಳ್ಳಿ ಜೊತೆಗೆ ಟೊಮೆಟೊ ಹಾಕ್ಕೋಬೋದು. ಅದು ಸಿಂಪಲ್ಲಾಗೇ ಇರ್ತೈತಿ, ಚೆನ್ನಾಗೂ ಇರ್ತೈತೆ. ಅದೊಂಥರ ಟೇಸ್ಟ್ ಕೊಡುತ್ತೆ. ಇದು ರುಬ್ಬಿ ಹಾಕಿದ್ರೆ ಇದೊಂಥರ ಟೇಸ್ಟ್ ಕೊಡುತ್ತೆ. ಅಷ್ಟು ಎಲ್ಲ ಕ್ಲೀನಾಗಿ ತುಂಬಿ ಇಟ್ಕೋಬೇಕು. ಅಷ್ಟು ತುಂಬಿ ಆಗಿದ ಮೇಲೆ ಈ ಮಸಾಲೆ ಉಳಿದಿರುತ್ತಲ್ಲ, ಅದನ್ನೇ ಹಾಕ್ಬೇಕು ಹಿಂಗೆ. ಅಷ್ಟು ಪಾತ್ರೆಗೆಲ್ಲ ಹಾಕಿ ಉಳಿದಿರೋ ನೀರು ಸ್ವಲ್ಪ ಇದು ಮಾಡಿಕೊಂಡು ಈ ಥರ ಸ್ವಲ್ಪ ಕುದಿಯೋಕ್ಕೆ ಬರ್ಬೇಕಲ್ಲ, ಹಾಗಾಗಿ ಇದು ಸ್ವಲ್ಪ ಇದು ಮಾಡ್ಕೊಳಕು. ಆಮೇಲೆ ಕುದಿಯೋಕೆ ಇಟ್ಕೋಬೇಕು ಗ್ಯಾಸಿನ ಮೇಲೆ. ಈ ಥರ ಕುದೀತೈತೆ ನೋಡಿರಿ. ಭಾಳ ಗಟ್ಟಿನೂ ಬೇಡ, ಈ ಥರ ತೆಳ್ಳೂ ಬೇಡ ಅನ್ನಂಗೆ ಭಾಳ ಚೆನ್ನಾಗಿ ಆಕತಿ. ಸ್ವಲ್ಪ ತೆಳ್ಳಗಿದ್ರೂ ರುಚಿ ಆಕತಿ ಅಂತ ನಾವು ತೆಳ್ಳಗೆ ಮಾಡಿದ್ದೀವಿ. ಬೇಕಂದ್ರೆ ಗಟ್ಟಿನೂ ಮಾಡ್ಕೋಬೋದು. ನಾವು ಒಂಚೂರು ತೆಳುವಿರಲಿ ಅಂತ ತೆಳ್ಳಗೆ ಮಾಡ್ಕೊಂಡಿದ್ವಿ. ಅದು ರೆಡಿ ಆಗೈತೆ ನೋಡ್ರಿ ಎಲ್ಲ. ಸ್ವಲ್ಪ ಒಂದೆರಡು 10 ನಿಮಿಷ ಕುದ್ರೆ ಸಾಕು, ರೆಡಿ ಆಗುತ್ತೆ ಒಟ್ಟೆಮೆಣ್ಸಿನ್ಕಾಯಿ ಪಲ್ಯ. ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ. Thank you. Subscribe ಮಾಡ್ಕೊಳ್ರಿ.